ಮೂರನೇ ತರಗತಿ ಪದ್ಯ ಕಲಿತ ಪಾಠ. ನಾ ಪಾಟಿ ಹೊತ್ತು ಹೊಸ ಬಟ್ಟೆ ಧರಿಸಿ ನಡೆದಿದ್ದೆ ಶಾಲೆ ಕಡೆಗೆ. ಆ ಹಾಳು ನಾಯಿ ತೆರೆದಿತ್ತು ಬಾಯಿ ಮಲಗಿತ್ತು ಮರದ ಕೆಳಗೆ. ನಾ ಸುಮ್ಮನಿರದೆ ಕಲ್ಲೊಂದು ಎತ್ತಿ ಒಗೆದಿದ್ದೆ ಅದರ ಎಡೆಗೆ. ಅದು ಸಿಟ್ಟಿಗೆದ್ದು ಕೆದರಿತ್ತು ಕಾಲು ಇಟ್ಟಿತ್ತು ನನಗೆ ಕಣ್ಣು. ಆವೇಶದೊಳಗೆ ಬೊಗಳುತ್ತ ಬಂತು ಬಿಡಲಿಲ್ಲ ನನ್ನ ಬೆನ್ನು. ಮೇಲುಸಿರು ಬಿಡುತ್ತ ನಾ ಓಡುತ್ತಿದ್ದೆ ಕುಂದಿತ್ತು ಮೈಯ ತ್ರಾಣ. ಕಲ್ಲೆಸೆದ ತಪ್ಪು ಕಲಿಸಿತ್ತು ಪಾಠ ನೆನಪಿಡುವ ಹಾಗೆ ಪೂರ್ಣ. ಬರೆದವರು ರಾಜಶೇಖರ್ ಕುಕ್ಕಂದ. ಅದಕ್ಕೆ ನಾಯಿಗೆ ಯಾವತ್ತೂ ಕಲ್ಲು ಹೊಡಿಬೇಡಿ, ಇಲ್ಲಾಂದರೆ ನಿಮ್ಮ ಪರಿಸ್ಥಿತಿನೂ ಇದೇ ಆಗುತ್ತೆ. ನೋಡಿದ್ದಕ್ಕೆ ಧನ್ಯವಾದ.
ಈ ಪದ್ಯ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.